ಇದು ಬಾಡಿಗೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್.
ಅಲ್ಲಲ್ಲ, ಗಾಡಿ ಯಾವುದು? ಗೌರ್ಮೆಂಟ್ದಾ? ಗೌರ್ಮೆಂಟ್ ಅಂತಾನೆ?
ಇಲ್ಲ, ಮುಗಿದಿದೆ, ಟೆಂಡರ್ ಮುಗಿದಿದೆ. ಟೆಂಡರ್ ಮುಗಿದಿದೆ.
ಏ, ಮತ್ತೆ ಇದೇನಿದು ಗವರ್ಮೆಂಟ್ ಆಫ್ ಇಂಡಿಯಾ ಅಂತ? ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಯಾಕಿದೆ? ಇವರೆಲ್ಲ ಯಾರು?
ಇಲ್ಲ, ಫ್ಯಾಮಿಲಿ ನಾವು.
ಆ ಫ್ಯಾಮಿಲಿ ಸರ್ಕಾರಿ ವಾಹನ ತಾನೇ ಇದು? ಸರ್ಕಾರದ ಅಲ್ಲ?
ಟೆಂಡರ್ ಮುಗಿದಿದೆ.
ಮತ್ತೀಗ ಸರ್ಕಾರ ಟೆಂಡರ್ ಮುಗಿದ ಮೇಲೆ, ಅಲ್ಲ, ಸರ್ಕಾರಿ ಟೆಂಡರ್ ಮುಗಿದ ಮೇಲೆ ಇಲ್ಲಿ on duty Government of India ಅಂತ ಯಾಕೆ ಹಾಕೊಂಡ್ರಿ?
ಪಕ್ಕದಲ್ಲಿ ಮನೆ ಅಲ್ಲ.
ಯಾವ ಪಕ್ಕದಲ್ಲಿ?
ಹುಡುಗರು ನಾವು ವಿದ್ಯಾನಿಕೇತನ ಸ್ಕೂಲ್.
ಅಲ್ಲ, ಇರ್ಲಿ. ಈಗ ನಾವು ನಿಮ್ಮನ್ನ ಫಾಲೋ ಮಾಡಿದ್ದು ಎಲ್ಲಿಂದ ಗೊತ್ತಾ? ಶ್ರೀರಾಮನಗರದಿಂದ ಫಾಲೋ ಮಾಡ್ತಾ ಇದೀವಿ. ಅಲ್ಲಿಂದನೇ ಬಂದ್ರಿ ಅಲ್ವಾ ನೀವು? ನಮಗೆ ಬೇಕಾಗಿರೋ ಇಷ್ಟೇ, ಇದು ಗೌರ್ಮೆಂಟ್ ವಾಹನನ ಹೌದಾ ಅಲ್ಲ? ಆಮೇಲೆ ಇವರೆಲ್ಲ ಯಾರು? ನಿಮ್ಮೆಲ್ಲ ಫ್ಯಾಮಿಲಿಗೆ ಒಳಗಡೆ ಎಲ್ಲ ಫ್ಯಾಮಿಲಿ ಕೂತಿದ್ದಾರೆ, ಫ್ಯಾಮಿಲಿ ಎಲ್ಲ ಬಳಕೆ ಮಾಡ್ಬೋದಾ ಇಲ್ಲ ಅಂತ ಅಷ್ಟೇ ಸರ್. ನಾವು ಕೇಳೋದು ಇಷ್ಟೇ, ನಾವೇನು ನಿಮ್ಗೇನು ವೈಯಕ್ತಿಕವಾಗಿ ಕೇಳ್ತಾ ಇಲ್ಲ.
ಪಕ್ಕದಲ್ಲಿ ಕೇಳಿ.
ಈಗ ಇದು ನೋಡಿ, ಇಲ್ಲಿ Power Grid Corporation of India Limited ಅಂತಿದೆ ಬಂಧುಗಳೇ. ನೋಡಿ, ಇದು ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಗಾಡಿ ನಂಬರು KA 36 C 0927 ಅಂತ ಹೇಳಿದೆ. ಇಲ್ಲಿ on duty Government of India ಅಂತಿದೆ, Power Grid Corporation of India Limited. ಈಗ ಇಲ್ಲಿ ಒಳಗಡೆ ನೋಡಿದ್ರೆ ನಮ್ಮ ಅಧಿಕಾರಿಗಳು, ಇದು ಸರ್ಕಾರದ ವಾಹನ ಹೌದಾ ಅಲ್ಲ?
ಇಲ್ಲ ಸರ್, ಇಲ್ಲ,
ಯಾರು ಇದು? ಯಾರು ಅವ್ರು? ಯಾರು?
ಇಲ್ಲ, ಬ್ರದರ್, ಬ್ರದರ್.
ಇದು ಇವರೆಲ್ಲ ಯಾರು? ಫ್ಯಾಮಿಲಿ?
Family sir.
ಅಲ್ಲ ಅಲ್ಲ, ಇರ್ಲಿ ಹೋಗ್ಲಿ. ನಮ್ಗೆ ಅದನ್ನ ಕೇಳ್ದೆ. ಇವತ್ತು ರಜೆ ದಿನ, ನಾಲ್ಕನೇ ಸ್ಯಾಟರ್ಡೆ ಅಲ್ವಾ? ಹೌದಾ ಇಲ್ಲ? ನಾಲ್ಕನೇ ಸ್ಯಾಟರ್ಡೆ ರಜೆ ಇರುತ್ತಾ? ರಜೆ ಇರುತ್ತಾ ಇಲ್ಲ? ಮತ್ತೆ ಇವರೆಲ್ಲ ಯಾರು? ಇವ್ರನ್ನೆಲ್ಲ ಫ್ಯಾಮಿಲಿ ಬಳಸ ಫ್ಯಾಮಿಲಿ ಬಳಕೆ, ಗೌರ್ಮೆಂಟ್ ವಾಹನ ಬಳಕೆ ಮಾಡ್ಲಿಕ್ಕೆ ಅವಕಾಶ ಐತಾ?
ನಮ್ಮ ಫ್ಯಾಮಿಲಿ ಮಗಳನ್ನ ಬಿಟ್ಟು
ಫ್ಯಾಮಿಲಿ ಅಂದ್ರೆ ಹಿಡ್ಕಣ ಅವೆಲ್ಲ. ಗೌರ್ಮೆಂಟ್ ವಾಹನ ಬಳಕೆ ಮಾಡ್ಲಿಕ್ಕೆ ಐತಾ? ಅಧಿಕಾರ ಐತಾ? ಇದು ವೆಹಿಕಲ್ ಗೌರ್ಮೆಂಟ್ ಇಂದ. ಇದಕ್ಕೆಲ್ಲ ಡೀಸೆಲ್ ಹಾಕ್ಸೋರು ಯಾರು? ಇದಕ್ಕೆಲ್ಲ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೋಡೋರು ಯಾರು? ಅಲ್ಲ, ಸಾರಿ ಅಂತ ಹೇಳ್ತಾ ಇದ್ರಲ್ಲ, ಇದು ಯಾವ್ದು? ಆಯ್ತು, ನಿಮ್ಮ ಹೆಸರೇನು?
ಸರ್, ನಮ್ಮ ದೊಡ್ಡಬಸ್ಸು ಅಂತ ಹೇಳಿ.
ಏನಾಗಿದ್ದೀರಿ ತಾವು?
ನಾವು ಪೊಲೀಸ್ ಡಿಪಾರ್ಟ್ಮೆಂಟ್.
ಯಾವ ಪೊಲೀಸಲ್ಲಿ? ಯಾವ ಯಾವ ಇಲಾಖೆಯಲ್ಲಿ? ಅಲ್ಲ, ಎಲ್ಲಿ, ಯಾವುದು?
ಇಲ್ಲ, ನಾವು
ಯಾರವರು? ಹಾ? ಅಲ್ಲ, ಯಾರು? ನಾವ್ಯಾಕೆ ಮಾತಾಡ್ಬೇಕು? ಯಾವ ಗಾಡಿಯವರು?
ಮಾತಾಡಿ ಸರ್, ಪ್ಲೀಸ್.
ಹಿಡ್ಕಪ್ಪ.
ಮಾತಾಡಿ, ನಾವು ಬಾಲಾಗಿ ನಿಮ್ದು.
ಅಲ್ಲ, ಇಲ್ಲಿ ಕೇಳಿ, ನಾವು ಕೇಳ್ತಾ ಇರೋದು ಇಷ್ಟೇ. ಇಲ್ಲ, ಇಲ್ಲಿ ಕೇಳಿ, ಅದು ಗಾಡಿ ಬಿಡಬೇಡಿ ದಯವಿಟ್ಟು. ಈಗ ನಾವು ಕೇಳ್ತಾ ಇರೋದು ಇಷ್ಟೇ, ಈ ಗಾಡಿ ಗೌರ್ಮೆಂಟ್ ಇಂದ ಅಲ್ಲ, ಆನ್ ಡ್ಯೂಟಿ ಅಂತ ಇದೆ. ಏನ್ ಡ್ಯೂಟಿ ಮಾಡ್ತಾರೆ? ಏನು ಆನ್ ಡ್ಯೂಟಿ ಇದೆ ನೀವು? ಹಲೋ, ಹಾಂ ಸರ್, ನಮಸ್ತೆ. ಮತ್ತೆ ಆನ್ ಡ್ಯೂಟಿ ಅಂತ ಇದು ಯಾಕಿದೆ? ಹಾಂ, ಇಲ್ಲಿ ಬರ್ರಿ. ಮತ್ತೆ ಅದನ್ನ ತೆಗಿಸ್ಬೇಕಲ್ವಾ ನೀವೇನು? ಹಾಂ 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 4 ವರ್ಷ. ತಮ್ಮ ಹೆಸರು ಸರ್? ವೆಂಕಟರೆಡ್ಡಿ ಅಂತ. ಓಕೆ. ಹಾಂ ಹಾಂ ಯಾವುದು? ಹಾಂ ಹಾಂ, ಬಿಟ್ಟಿರೋದಲ್ವಾ? ಮತ್ತೆ ಇಲ್ಲಿ, ಹಾಂ, ಹೇಳಿ, ಮಾತಾಡಿ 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 ಮಾತಾಡಿ. ಮತ್ತೆ ಹಾಂ, ಬಿಟ್ಟಿದ್ದೀರಲ್ವಾ?
ಅವಕಾಶ ಐತಾ? ಓಕೆ, ಈಗ ನಾವು ಕೇಳ್ತಾ ಇರೋದಿಷ್ಟು ಸರ್. ಆಯ್ತು, ಈಗ ಇಲ್ಲಿ government on duty government of India ಅಂತ ಇದೆ. ನೀವು ಡ್ಯೂಟಿಲಿ ಇರ್ಬೇಕಲ್ವಾ? ಈಗ ಡ್ಯೂಟಿಲಿ ಇಲ್ಲಿ ನಮ್ಮ ಈಗ ಡ್ಯೂಟಿಲಿ ಗಾಡಿ ಡ್ಯೂಟಿಲಿ ಇರ್ಬೇಕಾದ್ರೆ ನಮ್ಮ ಸ್ನೇಹಿತರು ಯಾರೋ ಪೊಲೀಸರಂತೆ ಅವರೆಲ್ಲ ಫ್ಯಾಮಿಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸರಿನಾ ತಪ್ಪಾ ಅಂತ ಕೇಳ್ತಾ ಇದ್ದೀನಿ ಸರ್ ಅಷ್ಟೇ. ಮತ್ತೆ ಇಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಯಾಕೆ ಹಾಕಿದ್ರಿ? ಹಾ, ಅದೇ ಮತ್ತೆ ಈಗ ಪವರ್ ಗ್ರಿಡ್ ಕೇಳಿ ಸರ್, ನಾನು ಈಗ ತಪ್ಪಲ್ಲ, ನಾನ್ ಕೇಳೋದಿಷ್ಟೇ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಹಾಕಿದಿರಿ, ಬೋರ್ಡ್ ಹಾಕಿದಿರಿ, ಇದು ಗೌರ್ಮೆಂಟ್ ಗೆ ಸೀಮಿತನಾ ಅಲ್ವಾ ಗಾಡಿ ಅಂತ ಕೇಳ್ತಾ ಇದ್ರು ಅಲ್ವಾ? ಮತ್ತೆ ಈಗ ಯಾಕೆ ಗೌರ್ಮೆಂಟ್ ಗೆ ಸೀಮಿತ ಇಲ್ಲ ಅಂತಂದ್ರೆ, ಗೌರ್ಮೆಂಟ್ ಗಾಡಿ ಎಲ್ಲ ಗೌರ್ಮೆಂಟ್ ಗೆ ಸೀಮಿತ ಇಲ್ಲ ಅಂತಂದ್ರೆ ಗೌರ್ಮೆಂಟ್ ಆಫ್ ಏನು ಇಂಡಿಯಾ ಅಂತ ಯಾಕೆ ಹಾಕಿದಿರಿ? ಹಿಂದ್ಗಡೆ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ನೋಡಿ, Power Grid Corporation of India ಅಂತ ಲಿಮಿಟೆಡ್ ಅಂತ ಇದೆ. On duty government of India ಅಂತ ಇದೆ. ಈಗ ನೀವು ಡ್ಯೂಟಿಲಿ ಇದ್ದೀರಿ ಅಂತಂದ್ರೆ, ಅಥವಾ ಇದು ಗಾಡಿ ಡ್ಯೂಟಿಲಿ ಇಲ್ಲ ಅಂತಂದ್ರೆ ಇದನ್ನ ಅಳಿಸ್ಬೇಕಲ್ವಾ? ಹಾ, ಮಾಡ್ಬೋದಾ? ಬಳಕೆ ಮಾಡ್ಬೋದಾ ನೀವು? ಹಾ, ಅದು ಏನೇನಿದ್ರಪ್ಪ ಅಂದ್ರೆ ದಯವಿಟ್ಟು ನಿಮಗೆ ನಿಮ್ ಸಾರಿಗೆ ಅವ್ರಿಗೆ ಮಾಹಿತಿ ಕೊಡಿ. ಅದು ಏನೇನಿದ್ರು ದಾಖಲಿಸ್ತೀವಿ. ಯಾಕಂತ ಹೇಳಿದ್ರೆ ನಾವೇನು ಇವ್ರ ಮೇಲೆ ವೈಯಕ್ತಿಕ ದ್ವೇಷ ಇಲ್ಲ, ನಿಮ್ಮ ಮೇಲೆ ವೈಯಕ್ತಿಕ ದ್ವೇಷ ಇಲ್ಲ. ನಾವು ಕೇಳೋದರಿಷ್ಟೇ, ಸರ್ಕಾರದ ವಾಹನ ಏನಾದ್ರೂ ದುರ್ಬಳಕೆ ಆಗ್ತಾ ಇದೆಯಾ? ಇಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ. ಹಾ, ಅಲ್ಲ, ನಾನು ನೋಡಿದೆ ಅದು. ಆಯ್ತು, ಈಗ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಹಾಕೊಂಡ್ರೆ ದುರ್ಬಳಕೆ ಅಲ್ವಾ? ಆಗುತ್ತಾ ಅಲ್ವಾ? ಟೆಂಡರ್ ಮುಗ್ದೋಗಿದೆ ಅಂತ ಹೇಳ್ತಾ ಇದ್ರಿ.
ಟೆಂಡರ್ ಮುಗಿದ್ರೆ ತೆಗೆದ್ಬೇಕಾಗಿತ್ತಲ್ಲ, ಬೋರ್ಡ್ ತೆಗಿಬೇಕಲ್ಲ.
ಟೆಂಡರ್ ಮುಗ್ದೈತಾ ನಿಮ್ದು? ಟೆಂಡರ್ ಇನ್ನ ವ್ಯಾಲಿಡ್ ಐತಾ? ಟೆಂಡರ್ ವ್ಯಾಲಿಡ್ ಐತಾ? ಹಾ, 31ಕ್ಕೆ ಮುಗ್ದೈತಿ. ಇವತ್ತು ಎಷ್ಟು ಡೇಟು? ಹಾ, ಇನ್ನ ಕೇಳಿದ್ರೆ ಆದ್ರೆ ಆರ್ಡರ್ ಆಗಿಲ್ಲಲ್ವಾ? ಇನ್ನೂ ಆಗಿಲ್ಲಲ್ವಾ? ಹೊಂದಾಣಿಕೆ ಅಥವಾ ಇದಾಗಿಲ್ಲಲ್ವಾ? ಏನೋ ಆರ್ಡರ್ ಆಗಿಲ್ಲಲ್ವಾ? ಅಲ್ಲ, ಒಂದಿನ ಅಲ್ಲ ಸರ್, ನೀವು 31, ನಿಮ್ದು 31 ಮುಗಿದಿದೆ ಅಂತ ಹೇಳ್ತಾ ಇದ್ದೀರಿ. ಅಲ್ಲ, ಮುಗ್ದೋಯ್ತಲ್ಲ, ಮುಗ್ದೋಯ್ತಲ್ಲ, ಈಗ ನೀವು ನೋಡಿ, ಸಮಸ್ಯೆ ಇಲ್ಲ.
ಆಯ್ತು, ಆಯ್ತು, ನಿಮ್ದೇ ಆಯ್ತು ಗಾಡಿ, ಆಯ್ತು, ನಿಮ್ದೇ ಗಾಡಿ ಅಂದ್ರೆ ನಾವು ಹೇಳ್ತಾ ಇರೋದು ಗಾಡಿ ಆದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಯಾಕೆ ಹಾಕೊಂಡು ಅಲ್ಲ. ಆಯ್ತು, ಈಗ ನಮ್ಮ ಬಾರಿ ಕೊಡ್ತೀನಿ ಫೋನ್. ಅದೇನೋ ಇದೇ ಇಲ್ಲ, ಏನೋ ಡಾಕ್ಯುಮೆಂಟ್ ಅಂತ ಹೇಳಿದ್ರೆ ನಾನು ಯಾರು ಅಂತ
ಬಿಟ್ಟು ಬರ್ತೀನಪ್ಪ, ಅದು ಹಣ ಆಯ್ತು, ಸಾರಿ,
ದಯವಿಟ್ಟು ಯಾಕಂತಂದ್ರೆ
ಅಲ್ಲ, ನಾನು ಮಾಡಂಗಿಲ್ಲ. ಈ ಪಕ್ಕದಲ್ಲಿ ನಮಗೆ ಗಾಡಿ ಇಲ್ಲ.
ನಾನು ಕೇಳ್ತಾ ಇರೋದು ನೋಡಿ, ಅವ್ರು ಹೇಳಿದ್ರು ಟೆಂಡರ್ ಇದೆ ತಿಂಗಳ 31ಕ್ಕೆ ಮುಗಿದೈತೆ ಅಂತ ಹೇಳಿದ್ರು. ಮುಗಿದ್ರು ಕೂಡ ಇಲ್ಲಿ ನೋಡಿ,
ಅವ್ರು ಏನ್ ಮಾಡ್ತಾರೆ?
ಇಷ್ಟು ನೋಡಿದ್ರೆ ಬಂದ್ರೆ ಯಾವ ರೀತಿಯಾಗಿ ದುರುಪಯೋಗ ಆಗ್ತಾ ಇದೆ ಗೌರ್ಮೆಂಟ್ ಹೆಸರು, government of India, government of Karnataka ಅಂತ ಹೇಳಿ ಇವೆಲ್ಲ ಯಾವುದೋ ಒಂದು ಟೆಂಡರ್ ಬಿಟ್ಟಿದ್ದಾರೆ ಗಾಡಿನ. ಆ ಟೆಂಡರ್ 31ನೇ ತಾರೀಕಿಗೆ, ಹೋದ ತಿಂಗಳ 31ನೇ ತಾರೀಕಿಗೆ ಮುಗಿದಿದೆ. ಆದ್ರೂ ಕೂಡ ಇವತ್ತು ಡೇಟ್ ಎಷ್ಟು? 8. ಆದ್ರೂ ಕೂಡ ಇವತ್ತು ಇಲ್ಲಿವರೆಗೂ ಕೂಡ ಮುಗಿದು ಆ ಟೆಂಡರ್ ಮುಗಿದು ವಾರ ಆದ್ರೂ ಕೂಡ government of India, government of Karnataka, ನಾವು ಸರ್ಕಾರಿ ಡ್ಯೂಟಿ ಮತ್ತೆ ಡ್ಯೂಟಿ ಆನ್ ಡ್ಯೂಟಿ ಅಂತ ಹೇಳ್ಬಿಟ್ಟು ನಾವು ಟೋಲಲ್ಲಿ ನೋಡ್ಬೇಕಾಗಿದೆ. ಅವ್ರನ್ನ ಸುಮಾರು 5ರಿಂದ 6 ಕಿಲೋಮೀಟರ್ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಟೋಲಲ್ಲಿ ಗೌರ್ಮೆಂಟ್ ಆಫ್ ಅಂದಾಗ ಅವರಿಗೆ ಉಚಿತವಾಗಿ ಬೇರೆ ಬೇರೆ ರೀತಿಯಾದಂತಹ ಸೌಲಭ್ಯಗಳಿರ್ತವೆ. ಹಾಗೆ ಈಗ ಎಲ್ಲಿ ದುರುಪಯೋಗ ಆಗುತ್ತೆ, ಸರ್ಕಾರದ ಹೆಸರು, ಸರ್ಕಾರದ ಒಂದು ಗೌರವ, ಸರ್ಕಾರಕ್ಕೆ ಇರ್ತಕ್ಕಂಥ ಒಂದು ಘನತೆ, ಸರ್ಕಾರದ ನೀತಿ ನಿಯಮಗಳು, ಸರ್ಕಾರದ ಒಂದು ಶಕ್ತಿ ಏನಾದರೂ ಕುಂದುತ್ತಾ ಇದೆ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಈ ತರ ಸರ್ಕಾರಕ್ಕೆ ಮೋಸವನ್ನ, ವಂಚನೆಯನ್ನ, ದ್ರೋಹವನ್ನ ಅಧಿಕಾರಿಗಳು, ಒಬ್ಬ ಪೊಲೀಸ್ ಅಧಿಕಾರಿ ಅವರು ಆಕ್ಚುಲಿ ಟ್ರಾಫಿಕ್ ಪೊಲೀಸ್ ರಾಯಚೂರಂತೆ, ಅವರು ತಮ್ಮ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾ ಈ ತರ ಸರ್ಕಾರಕ್ಕೆ ಎಲ್ಲಿ ಅನ್ಯಾಯ ಆಗುತ್ತೆ, ಮೋಸ ಆಗುತ್ತೆ, ಸರ್ಕಾರ ನಾವು ನಮ್ಮಿಂದ ಸರ್ಕಾರದಲ್ಲಿ ಪ್ರತಿಯೊಬ್ಬ ಪ್ರಜೆ ಕಟ್ಟುವಂತಹ ತೆರಿಗೆ ಹಣದಲ್ಲಿ ಸರ್ಕಾರ ನಡೀತಾ ಇದೆ. ಹಾಗಾಗಿ ಈ ತರ ಆಗುವಂತ ವಂಚನೆ, ಮೋಸವನ್ನು ಪ್ರಶ್ನೆ ಮಾಡುವಂತ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಂದುವರಿತಾ ಇದೆ. ಹಾಗಾಗಿ ಈ ಒಂದು ಕಾರ್ಯದಲ್ಲಿ ನಮ್ಮ ಗಣೇಶ್ ಅಂತ ಹೇಳಿ ಕೊಪ್ಪಳ ಜಿಲ್ಲಾ ಕಾರ್ಯದರ್ಶಿಗಳವರು, ಅವರು ಕೂಡ ಈ ಒಂದು ಲೈವ್ ಮಾಡಿಕೊಂಡು ಈ ಒಂದು ಕಾರ್ಯದಲ್ಲಿ ಸಹಕರಿಸಿದ್ದಾರೆ. ನಾನು ನಿರೂಪಕ ಅಂತ. ಹಾಗಾಗಿ ಅವ್ರು ಹೇಳಿದ್ದೀವಿ, ಎಚ್ಚರಿಕೆ ಕೊಟ್ಟಿದ್ದೀವಿ, ಗವರ್ಮೆಂಟ್ ಆಫ್ ಇಂಡಿಯಾ ಅನ್ನುವಂಥ ಹೆಸರನ್ನ ಅಳಿಸಿ ಅನ್ನುವಂಥ ಒಂದು ಸೂಚನೆ ಕೊಟ್ಟಿದ್ವಿ. ಅಲ್ಲಿವರೆಗೆ ಅದು ನೋಡೋಣ, ಆ ಗಾಡಿ ನಂಬರ್ ಎಲ್ಲ ಇದೆ. ನಾವೆಲ್ಲ ದಾಖಲಾತಿಗಳನ್ನ ಆನ್ಲೈನ್ ಅಲ್ಲಿ ನಡೆದು ತೋರಿಸಿ ಅಥವಾ ಅದನ್ನ ಓಪನ್ ಮಾಡಿ ಏನಾಗಿದೆ ಏನಿಲ್ಲ ಅನ್ನೋದನ್ನ ಉತ್ತರ ಕೊಡ್ತೀವಿ. ಈ ತರ ಒಳ್ಳೆ ವ್ಯವಸ್ಥೆನ ಕಟ್ಟುವಂತ ಕರ್ನಾಟಕದಲ್ಲಿ ಒಂದು ಒಳ್ಳೆ ರಾಜಕೀಯ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ, ಶೈಕ್ಷಣಿಕ ವ್ಯವಸ್ಥೆ ಕಟ್ಟಬೇಕು ಅನ್ನುವಂಥ ವಿಚಾರದೊಂದಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ತರ ಹತ್ತು ಹಲವಾರು ಹೋರಾಟಗಳನ್ನು ಮಾಡ್ತಾ ಇದೆ. ಆ ಹೋರಾಟಗಳಿಗೆ ತಮ್ಮೆಲ್ಲರ ಬೆಂಬಲ, ಆಶೀರ್ವಾದ, ಸಹಕಾರ ಇದೇ ರೀತಿಯಾಗಿರಲಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಮಾಡ್ತಾ ಇರಿ. ಜೈ.